ಮತ್ತೊಂದೆಡೆ ಚಿತ್ತಾಪುರದಲ್ಲಿ RSSನ ಪರೇಡ್ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಸ್ಟೋರಿ ಇದೆ. ಚಿತ್ತಾಪುರದಲ್ಲಿ RSSನ ಪರೇಡು ಯಾವಾಗ ಅನ್ನುವಂತಹ ಪ್ರಶ್ನೆಗೆ ಈಗ ಉತ್ತರ ಸಿಗ್ತಾ ಇದೆ. ನವೆಂಬರ್ 13ಕ್ಕೆ ಏನಾದರೂ ನಿರ್ಧಾರ ಮಾಡಲಾಗುತ್ತಾ ಅನ್ನುವಂಥದ್ದು ಇನ್ನೂ ಪ್ರಶ್ನಾರ್ಥಕವಾಗಿ ಉಳಿತಾ ಇದೆ. ನವೆಂಬರ್ 13ಕ್ಕೆ ಆಗಬಹುದು ಅಂತ ಹೇಳಲಾಗ್ತಾ ಇದೆ ಕೂಡ. ನವೆಂಬರ್ 13ರಂದು ನಿಲುವು ತಿಳಿಸುವಂತೆ ಸರ್ಕಾರಕ್ಕೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಮನವಿ ಸಲ್ಲಿಸಿದ ಎಲ್ರಿಗೂ ಕೂಡ ಅನುಮತಿ ಕೊಟ್ಟಿದ್ದಾರೆ AG ಅವರು. ರಾಜ್ಯದ ಗಮನ ಸೆಳೆದಿರುವಂತಹ ಸಚಿವ priyank kharge ಅವರ ತವರು ಕ್ಷೇತ್ರ ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ನಡೆಸೋದಕ್ಕೆ ಉದ್ದೇಶಿಸಿರುವಂತಹ ಪಥಸಂಚಲನಕ್ಕೆ ಅನುಮತಿ ನೀಡುವ ಸಂಬಂಧಪಟ್ಟಂತೆ ನವೆಂಬರ್ 13ರ ಮಧ್ಯಾಹ್ನ 2:30ಕ್ಕೆ ತಮ್ಮ ನಿಲುವು ಏನು ಅದನ್ನು ತಿಳಿಸಬೇಕು ಅಂತ ಹೈಕೋರ್ಟ್ ನಿರ್ದೇಶನ ಕೊಟ್ಟಿದೆ. ಪಥಸಂಚಲನಕ್ಕೆ ಅನುಮತಿ ಕೋರಿ ಸಲ್ಲಿಕೆ ಮಾಡಿರುವಂತಹ ಅರ್ಜಿ ಏನಿದೆ ಅದನ್ನು ಮನವಿಯನ್ನು ಪರಿಗಣಿಸೋದಕ್ಕೆ ಜಿಲ್ಲಾಡಳಿತಕ್ಕೆ ನಿರ್ದೇಶಿಸುವಂತೆ ಕೋರಿ RSS Kalaburagi ಜಿಲ್ಲಾ ಸಂಚಾಲಕ ಅಶೋಕ್ ಪಾಟೀಲ್ ಅವರು ಸಲ್ಲಿಕೆ ಮಾಡಿದ್ದ ಅರ್ಜಿ ನ್ಯಾಯಮೂರ್ತಿಯವರು ವಿಚಾರಣೆ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ನಿಲುವೇನು ಅಂತ ಈಗ ಕೋರ್ಟ್ ಕೇಳಿದೆ. ಹೀಗಾಗಿ ನಿಲುವು ಏನು ಅನ್ನುವಂಥದ್ದನ್ನು ತಿಳಿಸಿದ ನಂತರ ನ್ಯಾಯಾಲಯ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ನಿರ್ಧಾರವನ್ನು ಪ್ರಕಟಿಸುತ್ತೆ, ಯಾವ ಆದೇಶವನ್ನು ಪ್ರಕಟಿಸುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ.